Hi friends, welcome back to my YouTube channel All in One Ashik. ಇವತ್ತು ನಾನು ಧನು ಪೂಜೆಗೆ ಬಂದಿದ್ದೇನೆ ಪುಣಚ ದೇವಸ್ಥಾನದಲ್ಲಿ. ನಾನು ಎರಡನೇ ಸಲ ಬರ್ತಾ ಇರೋದು. ಈ ವರ್ಷದಲ್ಲಿ ಎರಡನೇ ಸಲ ಧನು ಪೂಜೆಗೆ ಬರ್ತಾ ಇದ್ದೇನೆ. ಮೊದಲೊಮ್ಮೆ ವಿಡಿಯೋ ಮಾಡಿದ್ದೆ, ಆವಾಗ ತಪ್ಪಿತ್ತು. ನಾನು ಧನು ಪೂಜೆ ಹಿಂದಿನ ದಿವಸ ಹೋಗಿದ್ದೆ, ಇಲ್ಲಿಗೆ ಬಂದಿದ್ದೆ ಪುಣಚ ಮಹಿಷಮರ್ದಿನಿ ದೇವಸ್ಥಾನಕ್ಕೆ. ಮತ್ತು ನಾನು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ದರ್ಶನ ಮಾಡಿದೆ. ಹಾಗೆ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಧನುಪೂಜೆ ಇದು ಇವತ್ತು ತಾರೀಕು 3ನೇ ತಾರೀಕು. ನಾನು ಹೊಸ ವರ್ಷದ ದಿವಸ ಒಂದು ದಿವಸ ಬಂದಿದ್ದೆ, ಜನವರಿ 1ಕ್ಕೆ ಬಂದಿದ್ದೆ ಫಸ್ಟಿಗೆ. ಇದೀಗ ಈ ವರ್ಷದಲ್ಲಿ ಎರಡನೇ ಸಲ ಬರ್ತಾ ಇರೋದು ಧನುಪೂಜೆಗೆ. ಹಾಗೆ ಇದು ನಮ್ಮ ದೇವಸ್ಥಾನದ ಹೊರಗೆ ಭಜನೆ ಕಾರ್ಯಕ್ರಮ ನಡೀತಾ ಉಂಟು. ಇನ್ನು ಧನುಪೂಜೆ ಹೆಚ್ಚು ದಿವಸ ಇಲ್ಲ, ಜನವರಿ 14ರವರೆಗೆ ಇದೆ ಅಷ್ಟೇ. ಸಂಕ್ರಮಣ, ಮಕರ ಸಂಕ್ರಮಣವರೆಗೆ ಇದೆ. ಇಲ್ಲಿ ನಮ್ಮಲ್ಲಿ ಬ್ಯಾನರ್ ಹಾಕಿದ್ದಾರೆ, ಬ್ಯಾನರ್ ಹಾಕಿದ್ದಾರೆ. 16/12/2024ರಿಂದ 14/1/2025ರವರೆಗೆ. ಇನ್ನು ಹೆಚ್ಚು ದಿವಸ ಇಲ್ಲ. ಆದಷ್ಟು ನೀವು ಸಹ ಧನುಪೂಜೆಗೆ ಹೋಗಿ ಬೆಳಿಗ್ಗೆ ಒಂದು ದೇವರ ದರ್ಶನ, ವೈಬು ದೇವರ ದರ್ಶನ ಅದೊಂದು ಭಾರಿ ವಿಶೇಷ, ಭಾರಿ ಒಂದು ಒಳ್ಳೆಯದಾಗ್ತದೆ ನಮಗೆ ಜೀವನದಲ್ಲಿ. ಧನುರ್ಮಾಸ, ಧನು ಸಂಕ್ರಮಣ ಅಂತ ಹಾಗೇನೋ ಹೇಳ್ತಾರೆ. ಧನುರ್ಮಾಸದಲ್ಲಿ ಜರುಗುವ ಧನುಪೂಜೆ ಹೆಚ್ಚಿನ ಕೆಲವು ಅಲ್ಲಲ್ಲಿ ದೇವಸ್ಥಾನ ಆಗ್ತದೆ, ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿಯೂ ಸಹ ಆಗ್ತದೆ.
ಮೋಕೆದ ಮಗೆಗೆ ಪಾರ್ವತಿಯೇ, ಮೋಕೆದ ಮಗೆಗೆ ಪಾರ್ವತಿಯೇ, ಮೋಕೆದ ಮಗೆಗೆ ಪಾರ್ವತಿಯೇ, ಮೋಕೆದ ಮಗೆಗೆ ಭಕ್ತರೆಗೊಲಿಯುನ ಬಾಲೆ ಮನಸ್ಸಿಗೆ, ಭಕ್ತರೆಗೊಲಿಯುನ ಬಾಲೆ ಮನಸ್ಸಿಗೆ ಎಂಚಿತಿ ಮಗನು ಪಡೆಯಲು ಪಾರ್ವತಿ ಅಂಚಿತಿ ಬಾಲೆಗೆ ತುಂಬುದ ಆರತಿ. ಎಂಚಿತಿ ಮಗನು ಪಡೆಯಲು ಪಾರ್ವತಿ ಅಂಚಿತಿ ಬಾಲೆಗೆ ತುಂಬುದ ಆರತಿ. ಅಂಚಿತಿ ಬಾಲೆಗೆ.
ಎಂತ ಚಂದ ಶಾರದಮ್ಮ ನಿನ್ನ ನೋಡಲೆರಡು ಕಣ್ಣು ನನಗೆ.
ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಇನ್ನು ಇನ್ನು ನೋಡುವಾಸೆ ಬಂದಿತಮ್ಮ, ಇನ್ನು ಕೋಟಿ ಜನ್ಮ ಬರಲಿ ನನಗೆ ಸಾಲದಮ್ಮ, ಇನ್ನು ಕೋಟಿ ಜನ್ಮ ಬರಲಿ ನನಗೆ ಸಾಲದಮ್ಮ.
ಇನ್ನು ಇನ್ನು ನೋಡುವಾಸೆ ಬಂದಿತಮ್ಮ, ಇನ್ನು ಕೋಟಿ ಜನ್ಮ ಬರಲಿ ನನಗೆ ಸಾಲದಮ್ಮ, ಇನ್ನು ಕೋಟಿ ಜನ್ಮ ಬರಲಿ ನನಗೆ ಸಾಲದಮ್ಮ.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಅಭಯ ಹಸ್ತ ನೋಡಿ ಜೀವ ಕುಣಿಯಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ.
ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ, ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ.
ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಎಂತ ಶಕ್ತಿ ನಿನ್ನಲ್ಲಿದೆಯೋ ಶಾರದಮ್ಮ, ನಿನ್ನ ನೋಡಿ ಹಾಡುವಾಸೆ ನನಗೆ ಬಂದಿತಮ್ಮ, ನಿನ್ನ ನೋಡಿ ಹಾಡುವಾಸೆ ನನಗೆ ಬಂದಿತಮ್ಮ.
ಎಂತ ಶಕ್ತಿ ನೋಡಿ ಹಾಡುವಾಸೆ ನನಗೆ ಬಂದಿತಮ್ಮ, ನಿನ್ನ ನೋಡಿ ಹಾಡುವಾಸೆ ನನಗೆ ಬಂದಿತಮ್ಮ.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು.
ರತ್ನದಂತ ಮಾತುಗಳನ್ನೇ ಆಡಿದಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿದಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿದಮ್ಮ.
ರತ್ನದಂತ ಮಾತುಗಳನ್ನು ಆಡಿತಮ್ಮ, ಒಳ್ಳೆ ರಾಗ ಭಾವ
ತುಂಬಿ ಆಡಿತಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿತಮ್ಮ. ರತ್ನದಂತ ಮಾತುಗಳನ್ನೇ ಆಡಿದಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿದಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಆಡಿದಮ್ಮ.
ರತ್ನದಂತ ಮಾತುಗಳನ್ನೇ ಆಡಿತಮ್ಮ, ಒಳ್ಳೆ ರಾಗ ಭಾವ.